ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದು ಶುಕ್ರವಾರದ ಪೂಜೆಯ ವಿಡಿಯೋ ಆಗಿರುತ್ತೆ. ತುಂಬ ದಿನ ಆಗಿತ್ತು ಹೂವು ಪ್ರಸಾದದ ವಿಡಿಯೋ ಆಗ್ತಾಯಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹಾಗಾಗಿ ಯಾವುದನ್ನು ಕೂಡ ಕೇಳ್ತಾ ಇರಲಿಲ್ಲ. ನನಗೊಂದು ಮೆಸೇಜ್ ಬಂದಿತ್ತು, ನಂಗೆ ಅದು ನೋಡಿ ತುಂಬಾ ಬೇಜಾರಾಯಿತು. ಕೇಳೋ ಮನಸ್ಸಿರಲಿಲ್ಲ, ಆದರೆ ಆ ಮೆಸೇಜನ್ನು ನೋಡಿದ ಮೇಲೆ ಏನಾದ್ರೂ ಮಾಡಿ ಕೇಳಲೇಬೇಕು ಅಂತ ಅನ್ನಿಸ್ತು. ಶುಕ್ರವಾರ ಪೂಜೆ ಮಾಡ್ತಾ ಇದ್ವಲ್ಲ, ಹಾಗಾಗಿ ಅದನ್ನು ಕೇಳೋಣ ಅಂತ ಅಂದ್ಕೊಂಡು ಫಸ್ಟು ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ನಂತರ ಫ್ರೆಶ್ ಅಪ್ ಆಗಿ ಬಂದು ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಸ್ಟೋರಿಯನ್ನು ಹೇಳ್ತೀನಿ, ಆದರೆ ನಾನಿಲ್ಲಿ ಹೆಸರು ಯಾವುದನ್ನು ಕೂಡ ಹೇಳ್ತಾ ಇಲ್ಲ. ಅದನ್ನು ಹೇಳೋದು ಒಳ್ಳೆಯದು ಅಲ್ಲ. ಹಾಗೆ ನನಗೆ ಯಾರ ಪರ್ಸ್ನಲ್ ಲೈಫನ್ನು ಕೂಡ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳೋದಕ್ಕೆ ನನಗೆ ಇಷ್ಟನೂ ಇಲ್ಲ, ಹಾಗಾಗಿ ಅವ್ರ ಹೆಸರು ಹೇಳೋದಿಲ್ಲ. ಅವ್ರಿಗೆ ಹೇಳಿದ್ದೀನಿ, ಅವರಿಗೆ ಈ ಹೂವು ರಾಯರು ಕೊಟ್ಟಿರುವಂತಹ ಹೂವು ಅವರಿಗೆ ಸಮಾಧಾನ ತರುತ್ತೆ, ನೆಮ್ಮದಿ ತರುತ್ತೆ ಅಂತ ನಾನು ನಂಬಿದ್ದೀನಿ. ನಾನಿಲ್ಲಿ ನನ್ನ ಪ್ರಕಾರ ಮಾತಾಡ್ತಾ ಇದ್ದೀನಿ, ಯಾರಿಗೂ ಹರ್ಟ್ ಮಾಡಬೇಕು ಅಂತನೋ ಅಥವಾ ಅವರಿಗೆ ಬೇಜಾರಾಗಲಿ ಅಂತ ನಾನು ಮಾತಾಡ್ತಾ ಇಲ್ಲ. ಆ ಹೆಣ್ಮಕ್ಳು ಲೈಫು ಗಂಡು ಮಕ್ಳು ಲೈಫಿಗೆ ಹೋಲಿಸಿದ್ರೆ ತುಂಬಾ ಕಷ್ಟ ಅಂತ ಅನಿಸುತ್ತೆ. ಎಲ್ಲರೂ ಇದೇ ರೀತಿಯಾಗಿ ಇರ್ತಾರೆ ಅಂತಲ್ಲ, ಆದರೆ ಖಂಡಿತವಾಗಿಯೂ ಈ ಥರನೂ ಕೂಡ ಇದ್ದೇ ಇರುತ್ತೆ. ಇವಾಗೆಲ್ಲ ಸೀರಿಯಲಲ್ಲಿ ಅಥವಾ ಸಿನಿಮಾದಲ್ಲಿ ಇಂಥದನ್ನೆಲ್ಲ ನೋಡಿದರೆ ಇದೆಲ್ಲ ಸುಳ್ಳು, ಅವ್ರ ಸಿಂಪತಿಗೋಸ್ಕರ ಈ ರೀತಿ ಮಾಡಿದ್ದಾರೆ ಅಥವಾ ಅದು ಬೇಗ ಕನೆಕ್ಟ್ ಆಗಲಿ ಅಂತ ಮಾಡಿದ್ದಾರೆ ಅನಿಸುತ್ತೆ. ಆದರೆ ತುಂಬ ಹೆಣ್ಣು ಮಕ್ಕಳ ಜೀವನದಲ್ಲಿ ಈ ರೀತಿಯೂ ಕೂಡ ನಡೆಯುತ್ತೆ. ಅದು ತುಂಬಾ ಬೇಜಾರಾಗುವಂತಹ ವಿಚಾರ. ಒಂದು ಪುಟ್ಟ ಮಗು ಇದೆ, ಒಂದು ಅವ್ರ ಏಜ್ ನನ್ನಷ್ಟೇ ಇರಬಹುದು ಅಂತ ಅಂದ್ಕೊಳ್ತೀನಿ, ಅಥವಾ ಹೆಚ್ಚು ಕಮ್ಮಿ ಇರಬಹುದು. ಒಂದು ಮೂರು ಮೂರುವರೆ ವರ್ಷದ ಒಂದು ಹೆಣ್ಮಗು ಇದೆ. ಹೆಣ್ಮಕ್ಳ ಲೈಫ್ ಯಾಕೆ ಕಷ್ಟ ಅಂತ ನನಗನ್ಸುತ್ತೆ ಅಂತ ಅಂದರೆ, ಇಲ್ಲ ತುಂಬ ಇಷ್ಟಪಡುವಂತಹ, ತುಂಬ ಸಪೋರ್ಟಿವ್ ಆಗಿರುವಂತಹ ತವ್ರ ಮನೆ ಇರಬೇಕು, ಅಥವಾ ಎಲ್ಲದನ್ನು ಮೀರಿಸಿ ನೋಡ್ಕೊಳ್ಳುವಂತಹ ಗಂಡನ ಮನೆ ಇರಬೇಕು. ಎರಡರೊಳಗೆ ಒಂದಿದ್ರೂ ಅವರು ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಕೆಲವ್ರಿಗೆ ಒಂದಿರುತ್ತೆ, ಕೆಲವ್ರಿಗೆ ಎರಡೂ ಕೂಡ ಇರೋದಿಲ್ಲ. ಈಗ ಏನಾಗಿದೆ ಅಂದರೆ, ಆ ಹೆಣ್ಮಗುಗೆ ಈ ಕಡೆ ಗಂಡ ತೀರೋಗಿದ್ದಾರೆ, ಇನ್ನು ಮದುವೆ ಆಗಿ ನಾಲ್ಕು ನಾಲ್ಕೂವರೆ ವರ್ಷ ಆಗಿ ಐದು ವರ್ಷದೊಳಗೇ ಆಗಿರೋದು. ಈ ಕಡೆ ಗಂಡ ಇಲ್ಲ, ಅವರಿಗೇನೋ ಎಲ್ತು ಸರಿ ಇಲ್ಲದೆ ತೀರೋದ್ರಂತೆ. ಈಗ ಈ ಕಡೆ ನೋಡೋದಾದರೆ ಅವ್ರಿಗೆ ಇವಾಗ ಗಂಡನ ಮನೆ ಸಪೋರ್ಟ್ ಇಲ್ಲ, ಅಂದರೆ ಯಾರೂ ನೋಡ್ಕೊಳ್ಳೋರಿಲ್ಲ ಈಗ. ಹಾಗೆ ಈ ಕಡೆ ತವ್ರ ಮನೇಲಿ ನೋಡ್ಕೊಳ್ತಾರೆ ಅಂತಂದರೆ ಅಪ್ಪ ಅಮ್ಮ ಇದ್ದಾರೆ, ಅಪ್ಪನಿಗೇನೋ ಎಲ್ತು ಸರಿ ಇಲ್ವಂತೆ, ಅವರನ್ನು ಕೂಡ ಇವರೇ ನೋಡ್ಕೊಳ್ಬೇಕು. ಈ ಕಡೆ ಈ ಸಪೋರ್ಟ್ ಕೂಡ ಇಲ್ಲ, ಆ ಸಪೋರ್ಟ್ ಕೂಡ ಇಲ್ಲ. ಒಂದು ಚಿಕ್ಕ ಮಗುನ ಎಲ್ಲಾದ್ರೂ ಬಿಟ್ಟು ಕೆಲ್ಸಕ್ಕೆ ಹೋಗ್ತೀನಿ ಅಂತಂದರೆ ಆ ಮಗು ನೋಡ್ಕೊಳ್ಳೋರು ಯಾರೂ ಇಲ್ಲ ಸದ್ಯಕ್ಕೆ. ಆ ಹೆಣ್ಮಗು ಏನು ಮಾಡಬೇಕು ಅಂತಲೇ ಅವ್ರಿಗೆ ಈಗ ಗೊತ್ತಿಲ್ಲ, ತುಂಬಾ ಕಷ್ಟ ಆಗಿದೆ. ಇದನ್ನೆಲ್ಲ ನೆನೆಸ್ಕೊಂಡ್ರೇ ಒಂಥರ ಭಯ ಆಗುತ್ತೆ, ಎಷ್ಟೆಲ್ಲ ಕಷ್ಟಗಳಿದೆ ಅಂತ ಅನಿಸುತ್ತೆ. ಅವರು ಧೈರ್ಯವಾಗಿದ್ದು ಎಲ್ಲದನ್ನು ಕೂಡ ಎದುರಿಸಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಅವರಿಗೆ ನ್ಯಾಯವಾಗಿ ಏನು ಸಿಗಬೇಕು ಅದು ಸಿಗಲಿ ಅಂತಲೇ ನಾನು ಕೂಡ ಕೇಳ್ಕೊಳ್ತೀನಿ. ರಾಯರ ಹತ್ರ ನಾನು ಇವತ್ತು ಪೂಜೆ ಮಾಡಿದಾಗ, ರಾಯರೇ ಯಾವುದಾದ್ರೂ ರೂಪದಲ್ಲಿ ಅವ್ರಿಗೆ ಸಹಾಯ ಮಾಡಿ, ರಾಯರೇ ಯಾವುದಾದ್ರೂ ರೂಪದಲ್ಲಿ ಅವ್ರಿಗೆ ನ್ಯಾಯ ಕೊಡಿಸಿ ರಾಯರೇ ಅಂತಲೇ ಕೇಳ್ಕೊಂಡಿದ್ದು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಸಿ ಕೊಟ್ಟಿದ್ದಾರೆ. ಕಷ್ಟ ಅಂತಂದರೆ ನನಗೆ ಗೊತ್ತಿತ್ತು ಖಂಡಿತವಾಗಿಯೂ ರಾಯರು ಇಲ್ಲ ಅಂತ ಹೇಳೋದೇ ಇಲ್ಲ.
ಯಾವುದಾದ್ರೂ ರೂಪದಲ್ಲಿ ಅವರು ಸಹಾಯವನ್ನು ಮಾಡಿಯೇ ಮಾಡ್ತಾರೆ. ಅವರು ಹೂ ಪ್ರಸಾದ ಕೊಟ್ಟಿದ್ದಾರೆ, ಸ್ವಲ್ಪ ಒಂದು ಐದು ನಿಮಿಷ ವೆಯ್ಟ್ ಮಾಡಿಸಿ ಕೊಟ್ಟಿದ್ದಾರೆ. ಸ್ವಲ್ಪ ಕಷ್ಟ ಇದೆ, ನೀವೇನು ಅಂದ್ಕೊಂಡಿದ್ದೀರ ಅದು ಖಂಡಿತವಾಗಿಯೂ ಆಗುತ್ತೆ. ಧೈರ್ಯವಾಗಿರಿ. ಆ ಹೆಣ್ಮಗುನ ತುಂಬ ಸ್ಟ್ರಾಂಗಾಗಿ ಬೆಳೆಸಿ. ಆ ಮಗುಗೀಗ ತಂದೆ ತಾಯಿ ಇಬ್ಬರೂ ಕೂಡ ನೀವೇ ಆಗಿರ್ತೀರ. ಎರಡು ಸ್ಥಾನದಲ್ಲೂ ನಿಂತು ಆ ಮಗುನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಈ ರೀತಿ ಆಗಿರೋದನ್ನು, ಈ ರೀತಿ ಕಷ್ಟ ಅನುಭವಿಸ್ತಾ ಇರೋರನ್ನು ತುಂಬ ಜನ ನಾನು ಕೂಡ ನೋಡಿದ್ದೀನಿ. ಅವ್ರು ಎಷ್ಟು ಕಷ್ಟದಲ್ಲಿದ್ದು ಎಷ್ಟು ಸ್ಟ್ರಾಂಗಾಗಿ ನಿಂತು ಮಕ್ಕಳನ್ನು ಸಾಕಿ ಅವರು ಮುಂದೆ ತಂದಿದ್ದಾರೆ ಮಕ್ಕಳನ್ನು. ಅವರು ಕೂಡ ಎಷ್ಟು ಸ್ಟ್ರಾಂಗಾಗಿ ನಿಂತಿದ್ದಾರೆ ಅಂತ ನಾನು ಕೂಡ ನೋಡಿದ್ದೀನಿ. ರಾಯರಿದ್ದಾರೆ, ರಾಯರು ಖಂಡಿತವಾಗಿಯೂ ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ಅವರು ಯಾವತ್ತೂ ಕೂಡ ಕಷ್ಟ ಅಂದಾಗ ಕೈ ಬಿಡೋದೇ ಇಲ್ಲ. ರಾಯರನ್ನು ನಂಬಿ ಹಾಗೆ ನೀವೇನು ಅಂದ್ಕೊಂಡಿದ್ದೀರಾ ಅದು ಆದಷ್ಟು ಬೇಗ ನೆರವೇರಲಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ರಾಯರು ನಿಮ್ಮ ಜೊತೆ ನಾನು ಇದ್ದೀನಿ ಅಂತ ರಾಯರು ಹೂ ಪ್ರಸಾದ ಕೊಟ್ಟಿದ್ದಾರೆ. ಅವ್ರು ಕೊಟ್ಟ ಮೇಲೆ ಖಂಡಿತವಾಗಿಯೂ ಆಗುತ್ತೆ, ಭಯ ಪಡಬೇಡಿ. ರಾಯರಿದ್ದಾರೆ, ರಾಯರೆಲ್ಲದನ್ನೂ ಕೂಡ ನೋಡ್ಕೊಳ್ತಾರೆ. ನೀವೇನು ಅಂದ್ಕೊಂಡಿದ್ದೀರಾ ಅದು ನಿಮಗೆ ಆದಮೇಲೆ ರಾಯರ ಮಠಕ್ಕೆ ಹೋಗಿ ಒಂದ್ಸಲ ಪೂಜೆಯನ್ನು ಮಾಡಿಸ್ಕೊಂಡು ನಿಮ್ಮ ಕೈಲಾದಂತಹ ಸೇವೆಯನ್ನು ಮಾಡಿ ಬನ್ನಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ನೋಡಿ, ಇದು ರಾಯರು ನಿಮಗೋಸ್ಕರ ಕೊಟ್ಟಿರುವಂತಹ ಹೂ ಪ್ರಸಾದ ಆಗಿರುತ್ತೆ. ಅವರು ಪ್ರಸಾದ ಕೊಟ್ಟ ಮೇಲೆ ಅದು ಸುಳ್ಳಾಗೋ ಮಾತೇ ಇಲ್ಲ, ಖಂಡಿತವಾಗಿಯೂ ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ಪಾಸಿಟಿವ್ ಆಗಿರಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಧೈರ್ಯವಾಗಿ ಮುನ್ನುಗ್ಗಿ, ಒಳ್ಳೆಯದಾಗಲಿ, ನಿಮ್ಮ ಮುಂದಿನ ಜೀವನನಾದ್ರೂ ಚೆನ್ನಾಗಿರಲಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋ ನೋಡಿ ನಿಮಗೆ ಸಮಾಧಾನ ಆಗಿರ್ಬೋದು. ರಾಯರು ಹೂ ಕೊಟ್ಟಿರೋದನ್ನು ನೋಡಿ ನಿಮಗೆ ಸ್ವಲ್ಪ ಧೈರ್ಯ ಬಂದಿರ್ಬೋದು ಅಂತ ಅಂದ್ಕೊಳ್ತೀನಿ. ತುಂಬ ಕಷ್ಟದಲ್ಲಿದ್ದೀರಾ, ಆ ಕಷ್ಟ ಆದಷ್ಟು ಬೇಗ ದೂರ ಆಗಲಿ. ಬೇಗ ದೂರ ಆಗುವಂತಹ ಕಷ್ಟ ಅಲ್ಲ ನೀವು ಇವಾಗ ಅನುಭವಿಸ್ತಾ ಇರೋದು. ಆದರೆ ಅದರಿಂದ ನಿಮ್ಮ ಮಗುವಿನ ಮುಖ ನೋಡಿ ಅದರಿಂದ ಹೊರಬನ್ನಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಸಮಾಧಾನ ಆಗಿದೆ ಅಂತ ನಂಬ್ತೀನಿ. ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you.